ಮುಂದಿನ ರಾಶಿ ಧನುಸು ರಾಶಿ, ಅಗ್ನಿತತ್ವದ ರಾಶಿ. ಆರ್ಗ್ಯುಮೆಂಟ್ಸ್ ಮಾಡ್ತಕ್ಕಂಥವ್ರು ನೀವು ಜಾಸ್ತಿ. ಗುರು ಭಗವಾನರು ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ. ಇದು ಸದಾಕಾಲ ನಿಮಗೆ. ವಿದ್ಯಾರ್ಥಿಗಳಿಗೆ ಮತ್ತು ರಿಸರ್ಚ್ ಮಾಡ್ತಕ್ಕಂಥವ್ರಿಗೆ, PhD ಮಾಡ್ತಕ್ಕಂಥವ್ರಿಗೆ ಗುರು ಬುಧ ಏಳನೇ ಮನೆಯಲ್ಲಿ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಸೂರ್ಯ ಕೂಡ ಅನುಕೂಲ ಇದೆ ನಿಮಗೆ, ನೇಚರ್ ಕೂಡ ಸಪೋರ್ಟ್ ಮಾಡುತ್ತೆ. ಪಬ್ಲಿಕ್ ರೆಕಗ್ನೈಸೇಷನಲ್ಲಿ ಸಿಗ್ತಕ್ಕಂಥ ಟೈಮು. ಹೈಯರ್ ಸ್ಟಡೀಸ್ ಮಾಡ್ತಕ್ಕಂಥವ್ರು, ಎಕ್ಸ್ಪೆಷಲಿ ರಿಸರ್ಚ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಸಮಯ ಇದು. ಮತ್ತು ನಿಮಗೆ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಶುಕ್ರ ಭಗವಾನರಿದ್ದಾರೆ, ಅದೃಷ್ಟ ಗ್ರಹ, ಕಲೆಗೆ ಸಂಬಂಧಿಸಿರ್ತಕ್ಕಂಥ ಗ್ರಹ, ವಾಹನ ಮತ್ತು ಗೃಹವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಗ್ರಹ ನಿಮ್ಗೆ ಐದನೇ ಮನೆಯಲ್ಲಿರೋದ್ರಿಂದ, ಸಂತಾನ ರಾಶಿ ಕೂಡ ಐದನೇ ಮನೆ ಆಗಿರೋದ್ರಿಂದ, ಮನೆ ಕಟ್ತಕ್ಕಂಥವ್ರಿಗೆ, ಕಾರ್ ತೊಗೊಳ್ತಕ್ಕಂಥವ್ರಿಗೆ, ಸಂತಾನಕ್ಕಾಗಿ ಪ್ರಯತ್ನ ಮಾಡ್ತಾ ಇರೋರಿಗೆ ಇದು ಸದಾವಕಾಶ. ಒಂದು ವರ್ಷ ಒಳ್ಳೆ ಟೈಮ್ ಇದೆ ನಿಮಗೆ. ಗುರು ಶುಕ್ರ ಇಬ್ಬರು ಅನುಕೂಲವಾಗಿದ್ದಾರೆ ನಿಮಗೆ. ಮೂರನೇ ಮನೆಯಲ್ಲಿ ರಾಹು ಇರೋದರಿಂದ ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರು ಅಥವಾ ಸಿನಿಮಾ, ನಾಟಕ, ಸೀರಿಯಲ್ಸಲ್ಲಿ ಆ್ಯಕ್ಟಿಂಗ್ ಮಾಡ್ತಕ್ಕಂಥವ್ರು, ಛಾಯಾಗ್ರಾಹಕರಿಗೆ ಕೂಡ ಸದಾಕಾಲ ಈಗ ಒಳ್ಳೆ ಕಾಲ ನಡೀತಾ ಇದೆ ರಾಹು ಮೂರರಲ್ಲಿರೋದ್ರಿಂದ.